ಎಲ್ಲರಿಗೂ ನಮಸ್ಕಾರ. ಇಸ್ರೇಲ್ ಹಾಗೂ ಇರಾನ್ನ ಒಂದು ಯುದ್ಧದಲ್ಲಿ ಏನು ಅಮೆರಿಕ ನೇರವಾಗಿ ಭಾಗವಹಿಸುವುದರ ಮುಖಾಂತರ ಅದರ ಒಂದು ಹೊಸ ಸಂಚಲನವನ್ನು ಕೂಡ ಸೃಷ್ಟಿಯಾಗಿರುವಂಥದ್ದು. ಆದರೆ ಇದರಂತೆಯೇ ನಮ್ಮ ಭಾರತವೂ ಕೂಡ ತನ್ನದೇ ಆಗಿರತಕ್ಕಂಥ ಯುದ್ಧದ ಒಂದು ಅಭಿಪ್ರಾಯವನ್ನು ಕೂಡ ವ್ಯಕ್ತಪಡಿಸಲಾಗಿರ್ತದ. ಹಾಗೇನೆ ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ ಇರಾನಿನ ಒಂದು ಅಧ್ಯಕ್ಷರಾಗಿರ್ತಕ್ಕಂಥ ಮಸೂದ್ ಪೆಜೆಶ್ಕಿಯನ್ ರವರೊಂದಿಗೆ ಚರ್ಚೆಯನ್ನು ಕೂಡ ಮಾಡಿದ್ರು. ಆದರೆ ಇದರಲ್ಲಿ ಏನು ಅಂದ್ರೆ, ಭಾರತ ಇಸ್ರೇಲ್ ಹಾಗೂ ಇರಾನ್ನೊಂದಿಗೆ ರಾಜತಾಂತ್ರಿಕವಾಗಿರತಕ್ಕಂಥ ಒಂದು ಸಂಬಂಧವನ್ನು ಕೂಡ ಹೊಂದಿರತಕ್ಕಂಥದ್ದು. ಆದರೆ ಯಾವುದೇ ರೀತಿಯ ಸಂಕಷ್ಟದ ಸಮಯದಲ್ಲಿ ಇಸ್ರೇಲ್ನು ಕೂಡ ಮೊದಲಿಗೆ ಭಾರತಕ್ಕೆ ಒಂದು ಬೆಂಬಲವನ್ನು ಕೂಡ ಸೂಚಿಸಲಾಗಿರ್ತದ. ಇದೇ ತರನಾಗಿ ಇರುವಾಗ ಇರಾನ್ ಜೊತೆಗೆ ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ ಮಾತನಾಡಿದರು. ಆದರೆ ಭಾರತದ ಪ್ರಧಾನಿ ನರೇಂದ್ರ ಮೋದಿ ಅವರು ಇರಾನ್ ಅಧ್ಯಕ್ಷರೊಂದಿಗೆ ಇರಾನ್ ಹಾಗೂ ಇಸ್ರೇಲ್ ನಡುವೆ ಇರತಕ್ಕಂಥ ಒಂದು ಯುದ್ಧದಲ್ಲಿ ಏನು ಅಮೆರಿಕ ಒಂದು ಎಂಟ್ರಿ ಕೊಟ್ಟಿರ್ತಕ್ಕಂಥ ಒಂದು ಸಂದರ್ಭದಾಗ ಅದರ ಬಗ್ಗೆ ಒಂದು ಮಾತುಕತೆಯನ್ನು ಕೂಡ ಪಡ್ಕೊಳ್ಳಲಾಗಿರ್ತದ. ಹಾಗೇನೆ ನರೇಂದ್ರ ಮೋದಿ ಅವರು ಕೂಡ ಇರಾನಿನ ಅಧ್ಯಕ್ಷರ ಜೊತೆಗೆ ಏನು ಕಾಲ್ ಮಾಡಿದ ನರೇಂದ್ರ ಮೋದಿ ಅವರು ಆ ಒಂದು ಮಾತುಕತೆಯ ಮುಖಾಂತರ ಚರ್ಚೆಯನ್ನು ಕೂಡ ಮಾಡಿಕೊಂಡು ಇಸ್ರೇಲ್ನ ಒಂದು ಸಂಘರ್ಷಣವನ್ನ ಪಡ್ಕೊಳ್ಳಲಿಕ್ಕೆ ಎಂದು ಕರೆ ಮಾಡೋದ್ರ ಮುಖಾಂತರ ಒಂದು ಚರ್ಚೆಯನ್ನು ಕೂಡ ಹೇಳಿದ್ರು ಅವರು. ಆದ್ರೆ ಇರಾನ್ ಮೇಲೆ ಅಮೆರಿಕವು ಕೂಡ ಸರಣಿಯ ಒಂದು ಬಾಂಬ್ಗಳನ್ನ ಮಾಡಿಕೊಂಡಿರ್ತಕ್ಕಂಥದ್ದು. ಆದ್ರೆ ಈಗ ನಡೆದಿರ್ತಕ್ಕಂಥ ಒಂದು ಪರಿಸ್ಥಿತಿಯ ಬಗ್ಗೆ ನೋಡುವುದಾದ್ರೆ ಅದರ ಒಂದು ಮಾತನ್ನ ಕೂಡ ಸುದೀರ್ಘವಾಗಿ ಮಾತನಾಡಿದ್ರು. ಆಮೇಲೆ ಇರಾನ್ನಲ್ಲಿ ಪಶ್ಚಿಮದ ಏಷ್ಯಾ ರಾಷ್ಟ್ರಗಳಿಂದ ತೈಲದ ಒಂದು ಸರಬರಾಜಿಗೆ ಪ್ರಮುಖವಾಗಿರತಕ್ಕಂಥ ಅದರ ಒಂದು ಮಾರ್ಗವನ್ನು ಕೂಡ ಏನು ಅಲ್ಲಿರ್ತಕ್ಕಂಥ ಒಂದು ಹಾರ್ಮುಜ್ ಜಲಸಂಧಿಯನ್ನು ಮುಚ್ಚಲಿಕ್ಕೆ ಇರಾನ್ ದೇಶ ಮುಂದಾಗಿರ್ತದ. ಆದ್ರೆ ಈ ಒಂದು ಜಲಸಂಧಿಯಿಂದ ಇರಾನ್ ಆಗಿರಬಹುದು, ಆಮೇಲೆ ಇರಾಕ್ ಆಗಿರಬಹುದು, ಓಮನ್ ಆಗಿರಬಹುದು, ಕುವೈತ್ ಆಗಿರಬಹುದು, ಆನಂತರ ಕತಾರ್ನು ಕೂಡ ಆಗಿರಬಹುದು, UAE ಹೊಂದ್ಕೊಂಡಂತೆ ವಿಶ್ವದಲ್ಲಿ ಐದನೇ ಒಂದು ಭಾಗದಷ್ಟು ತೈಲದ ಒಂದು ಮಾರ್ಗವಾಗಿ ಅದರ ಒಂದು ಸರಬರಾಜನ್ನ ಮಾಡಲಾಗ್ತದ. ಏನು ನಡೆದಿರ್ತಕ್ಕಂಥ ಇರಾನ್ ಹಾಗೂ ಇಸ್ರೇಲ್ನ ಒಂದು ಸಂಘರ್ಷದಲ್ಲಿನೂ ಕೂಡ ಏನು ಅಮೆರಿಕಾನು ಕೂಡ ಅಲ್ಲಿ ಒಂದು ಮಧ್ಯ ಪ್ರವೇಶವನ್ನು ಮಾಡಿರುವುದರಿಂದ ಅಲ್ಲಿ ಏನು ಅಲ್ಲಿ ಇರತಕ್ಕಂಥ ಒಂದು ಉದ್ವಿಗ್ನತೆಯನ್ನು ಕೂಡ ಹೆಚ್ಚಾಗ್ತು. ಏನು ಆ ಒಂದು ಜಲಸಂಧಿ ಮುಚ್ಚುವಂತ ಒಂದು ನಿರ್ಧಾರದಿಂದ ತೈಲದ ಒಂದು ಸರಬರಾಜಿನ ಮೇಲೆ ಒಂದು ದೊಡ್ಡದಾಗಿರ್ತಕ್ಕಂಥ ಒಂದು ಪರಿಣಾಮ ಆಗುವಂತ ಒಂದು ಸಾಧ್ಯತೆಯೂ ಕೂಡ ಆದ. ಹಾಗೇನೆ ಅದರ ಒಂದು ಇಂಧನದ ಬೆಲೆನೂ ಕೂಡ ಸಾಕಷ್ಟು ರೀತಿಯಲ್ಲಿ ಜಾಸ್ತಿ ಆಗುವಂತ ಒಂದು ಸಾಧ್ಯತೆಯೂ ಕೂಡ ಆದ. ಏನು ಭಾರತದಲ್ಲಿ ಒಂದು ದೊಡ್ಡ ನಿರ್ಧಾರವನ್ನ ತೆಗೆದುಕೊಂಡಿರ್ತಕ್ಕಂಥದ್ದು, ಇರಾನಿನ ಮೇಲೆ ಅಮೆರಿಕ ನೇರವಾಗಿ ದಾಳಿಯನ್ನು ಮಾಡೋದ್ರ ಸಲುವಾಗಿ ಅಲ್ಲಿ ಒಂದು ಭಾರಿ ದೊಡ್ಡ ಒಂದು ಅಖಂಡತೆಯನ್ನು ಕೂಡ ವ್ಯಕ್ತವಾಗಿರ್ತಕ್ಕಂಥದ್ದು. ಅಮೆರಿಕ ಏನು ಹೇಳ್ತು ಅಂದ್ರೆ, ಆ ಸಂದರ್ಭದಾಗ ಇಸ್ರೇಲ್ ಮೇಲೆ ಇರತಕ್ಕಂಥ ನಮ್ಮ ಒಂದು ಸೇಡನ್ನು ತೀರಿಸಿಕೊಳ್ತೇವೆ. ಅದಷ್ಟೇ ಅಲ್ಲದೆ ಇರಾನ್ ಈಗ ಅಮೆರಿಕಾಗೆ ಒಂದು ದೊಡ್ಡ ಭೀತಿಯನ್ನ ಶುರು ಮಾಡಿರ್ತಕ್ಕಂಥದ್ದು. ಇದರಲ್ಲಿ ಅಮೆರಿಕ ಅಷ್ಟೇ ಅಲ್ಲದೆ ವಿಶ್ವದಲ್ಲಿರತಕ್ಕಂಥ ವಿವಿಧ ದೇಶಗಳಲ್ಲಿನೂ ಕೂಡ ಅದರ ಒಂದು ಆತಂಕಕ್ಕೆ ಕಾರಣವಾಗಿರತಕ್ಕಂಥದ್ದು. ಆದರೆ ಅದೇ ಒಂದು ಕಾರಣದಿಂದ ಏನ್ ಕಚ್ಚಾ ತೈಲ ಬೆಲೆ ಏನು ಹೆಚ್ಚಳವಾಗಿ ಮುಂದೆ ಎಲ್ಲ ಕಡೆಗಳಲ್ಲಿನೂ ಕೂಡ ಪೆಟ್ರೋಲ್ ಡೀಸೆಲ್ ಬೆಲೆ ಹೆಚ್ಚಾಗುವಂತ ಒಂದು ಸಾಧ್ಯತೆನೂ ಕೂಡ ಆದ. ಆದ್ರೆ ಏನು ಈ ಒಂದು ಹರ್ಮುಜ್ ಜಲಸಂಧಿ ಎನ್ನುವಂಥದ್ದು ವಿಶ್ವದ ಒಂದು ಪ್ರಮುಖವಾಗಿರತಕ್ಕಂಥ ವಾಣಿಜ್ಯ ಹಡಗುಗಳು ಸಾಗುವಂತ ಒಂದು ಭಾಗವಾಗಿರ್ತದ ಅದು. ಅಲ್ಲಿ ಇರಾನ್ ಹಾಗೂ ಇಸ್ರೇಲ್ ಸಂಘರ್ಷದಿಂದ ಅಂತಾರಾಷ್ಟ್ರೀಯ ಮಾರುಕಟ್ಟೆಗಳಲ್ಲಿ ಕಚ್ಚಾ ತೈಲ ಬೆಲೆ ಏರಿಕೆ ಆಗುವಂಥದ್ದು, ಹಾಗಾಗಿ ಭಾರತದಲ್ಲಿನೂ ಕೂಡ ತೈಲ ಬೆಲೆ ಭಾರಿ ದುಬಾರಿ ಆಗುವಂತ ಅದರ ಒಂದು ಆತಂಕವನ್ನು ಕೂಡ ಎದುರಾದ್ರೆ ದೇಶದಲ್ಲಿ ಇಂಧನ ಪೂರೈಕೆಯ ಸ್ಥಿತಿಯನ್ನ ಕಾಪಾಡುವಂತ ಅದರ ಒಂದು ಭರವಸೆಯನ್ನು ಕೂಡ ಕೇಂದ್ರ ಸರ್ಕಾರ ನೀಡಿರುವಂತದ್ದು. ಆದ್ರೇನು ಈ ಒಂದು ಇರಾನ್ ಹಾಗೂ ಇಸ್ರೇಲ್ ಸಂಘರ್ಷದಿಂದ ಕಚ್ಚಾ ತೈಲ ಸಾಗಾಣಿಕೆಗೆ ಪ್ರಮುಖವಾಗಿರತಕ್ಕಂತ ಹಾರ್ಮುಜ್ ಜಲಸಂಧಿಯನ್ನ ಮುಚ್ಚೋದ್ರ ಬಗ್ಗೆ ಇರಾನ್ ದೇಶ ಈಗ ಚಿಂತನೆಯನ್ನ ನಡೆಸಿರ್ತದ. ಆದರೆ ಏನು ಈ ಒಂದು ಹಾರ್ಮುಜ್ ಜಲಸಂಧಿಯ ಯೋಜನೆಯನ್ನ ಮುಚ್ಚಿದ್ರೆ ಯಾವ ಒಂದು ಮಾರ್ಗದಿಂದ ಇಂಧನವನ್ನ ಆಮದು ಮಾಡಿಕೊಳ್ಳುವಂತ ಭಾರತದಲ್ಲಿ ಕಾಮನ್ ಆಗಿ ತೈಲ ಬೆಲೆ ಹೆಚ್ಚಾಗ್ತದೆ ಅಂತ ಹೇಳ್ಬೇಕಾಗ್ತದೆ ನಾವಿಲ್ಲಿ. ಆದ್ರೆ ಇಂಥ ಈ ಒಂದು ಬೆಳವಣಿಗೆಯ ನಡುವೆನೂ ಕೂಡ ಕೇಂದ್ರದ ಪೆಟ್ರೋಲಿಯಂ ಹಾಗೂ ಕೇಂದ್ರದ ನೈಸರ್ಗಿಕ ಅನಿಲ ಖಾತೆ ಸಚಿವರಾಗಿರ್ತಕ್ಕಂಥ ಹರ್ದೀಪ್ ಸಿಂಗ್ ಪುರಿ ಅವರು ಕೂಡ ದೇಶದ ಇಂಧನ ಪೂರೈಕೆಯ ಸ್ಥಿತಿಯನ್ನ ಕಾಪಾಡಲಿಕ್ಕೆ ಅದರ ಒಂದು ಎಲ್ಲ ರೀತಿಯ ಕ್ರಮಗಳನ್ನು ಕೂಡ ತೆಗೆದುಕೊಳ್ಳಲಾಗ್ತದ. ಆದ್ರೇನು ಈ ಒಂದು ಇಂಧನದ ಬೆಲೆ ಅತಿ ಹೆಚ್ಚಿನ ಒಂದು ದುಬಾರಿ ಆಗುವಂತದ್ದನ್ನ ತಡೆಯಲಿಕ್ಕೆ ಕೇಂದ್ರ ಸರ್ಕಾರವೂ ಕೂಡ ಅದರ ಒಂದು ಪ್ರಯತ್ನವನ್ನ ಕೂಡ ನಡೆಸಲಾಗಿರ್ತದ. ಆದರೆ ಭಾರತದ ಪ್ರಧಾನಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಕೇಂದ್ರ ಸರ್ಕಾರ ಕಳೆದ ಹಲವಾರು ವರ್ಷಗಳಲ್ಲಿ ಇಂಧನದ ಒಂದು ಪೂರೈಕೆಗೆ ಇರತಕ್ಕಂತ ಅದರ ಒಂದು ಬೆಲೆಯನ್ನ ಕೂಡ ಕಾಪಾಡಿಕೊಂಡು ಆ ಒಂದು ತೈಲದ ವಿತರಣೆಯನ್ನ ಮಾಡಲಾಗ್ತದ. ಆದ್ರೆ ಏನು ಈ ಒಂದು ಹಾರ್ಮುಜ್ ಜಲಸಂಧಿಯನ್ನ ಮುಚ್ಚಿದ್ರು ಕೂಡ ಭಾರತದಲ್ಲಿರ್ತಕ್ಕಂಥ ಇಂಧನದ ಒಂದು ಮಾರುಕಟ್ಟೆಯ ಮೇಲೆ ಯಾವುದೇ ರೀತಿಯ ಪರಿಣಾಮ ಬೀರಲ್ಲ, ಯಾವುದೇ ರೀತಿಯ ಆತಂಕನೂ ಕೂಡ ಶುರು ಆಗಲ್ಲ. ಹಾಗೇನೆ ಜಾಗತಿಕ ಮಾರುಕಟ್ಟೆಗಳಲ್ಲಿ ಸಾಕಷ್ಟು ರೀತಿಯ ಒಂದು ಕಚ್ಚಾ ತೈಲ ಲಭ್ಯ ಆಗಿರುವಂತದ್ದು, ಜಾಗತಿಕ ಮಾರುಕಟ್ಟೆಗಳಲ್ಲಿಯೂ ಕೂಡ ಹೆಚ್ಚಾಗಿ ಒಂದು ತೈಲವನ್ನು ಬರ್ತಿರುವಂತದ್ದು. ಏನಿಲ್ಲಿ ಹೇಳ್ಬೇಕಂದ್ರೆ ವಿಶೇಷವಾಗಿ ಜಗತ್ತಿನ ಒಂದು ಪಶ್ಚಿಮ ಭಾಗದಿಂದ ಈ ಒಂದು ತೈಲವನ್ನ ಪೂರೈಸುವಂತ ಪೂರೈಕೆದಾರರಿಂದ ಅದಕ್ಕೊಂದು ಆದಾಯವನ್ನ ಕೂಡ ಹೆಚ್ಚಿಗೆ ಬೇಕಾಗಿರುವಂತದ್ದು. ಇರಾನ್ ದೇಶನೂ ಕೂಡ ನ್ಯೂಕ್ಲಿಯರ್ ಶಕ್ತಿಯನ್ನ ಕೂಡ ಹೊಂದಿಲಾಗಿರ್ತದ. ಆದರೆ ಜೂನ್ 22ರಂದು ಅಮೆರಿಕ ದೇಶವು ಕೂಡ ಈ ಒಂದು ಇರಾನಿನಲ್ಲಿರ್ತಕ್ಕಂಥ 3 ನ್ಯೂಕ್ಲಿಯರ್ ಘಟಕಗಳನ್ನ ಕೂಡ ಸರ್ವನಾಶ ಮಾಡಿರ್ತಕ್ಕಂಥದ್ದು. ಅಷ್ಟೇ ಅಲ್ಲದೆ ಮುಂದಿನ 3 ವರ್ಷಗಳವರೆಗೆ ಇರಾನ್ ದೇಶ ನ್ಯೂಕ್ಲಿಯರ್ ಕಡೆಗೆ ನಾವು ಆ ಕಡೆ ನೋಡಲ್ಲ ಅಂತ ಹೇಳಿ ಹೇಳಿಕೆಯನ್ನು ಕೊಟ್ಟಿದೆ. ಆದರೆ ಇರಾನ್ ಇಸ್ರೇಲ್ ನಡುವೆ ಕ್ಷಿಪಣಿಗಳ ಒಂದು ಸುರಿಮಳೆಯನ್ನ ಕೂಡ ಆಗ್ತಿರುವಂತದ್ದು. ಅಂತ ಒಂದು ಸಂದರ್ಭದಾಗ ಇರಾನಿನಲ್ಲಿ ಇರ್ತಕ್ಕಂಥ 6 ವಾಯುನೆಲೆ, ಇಸ್ರೇಲ್ನಲ್ಲಿ ಇರ್ತಕ್ಕಂಥ ಒಂದು ವಿದ್ಯುತ್ ಕೇಂದ್ರಗಳಿಗೆ ಹಾನಿ ಉಂಟಾಗಿರುವಂತದ್ದು. ಆದ್ರೆ ಇರಾನಿನ ಒಂದು ಅಣ್ವಸ್ತ್ರ ನೆಲೆಗಳ ಮೇಲೆ ಈ ಒಂದು ಅಮೆರಿಕ ದಾಳಿ ಮಾಡಿದ ಬಳಿಕ ಅದರ ಒಂದು ದಾಳಿಯನ್ನ ಕೂಡ ಮುಂದುವರಿತಾನೆ ಇರುವಂತದ್ದು. ಹಾಗೇನೆ ಇರಾನ್ ದೇಶದ ರಾಜಧಾನಿ ತೆಹರಾನ್ನಲ್ಲಿನೂ ಕೂಡ ಅಲ್ಲಿನ ಒಂದು ಆಕಾಶದಲ್ಲಿನೂ ಕೂಡ ದಾಳಿಯ ಒಂದು ಅತಿ ಹೆಚ್ಚಿನ ಒಂದು ಅಲ್ಲಿ ಒಂದು ದಟ್ಟ ಹೊಗೆಯನ್ನ ಕೂಡ ಕಂಡು ಬರ್ತಿರುವಂತದ್ದು. ಅದರಲ್ಲಿ ಇಸ್ರೇಲ್ ದಾಳಿಯ ಅಲ್ಲಿ ಇರತಕ್ಕಂಥ ಅಲ್ಲಿನ ಒಂದು ತೀವ್ರತೆಯನ್ನ ಕೂಡ ಸೂಚಿಸಲಾಗಿರ್ತದ. ಅಲ್ಲಿ ಇರತಕ್ಕಂಥ ವಾಯು ನೆಲೆಗಳು ಕೂಡ ಸೇರಿದಂತೆ ಹಲವಾರು ರೀತಿಯ ಮಿಲಿಟರಿ ಕೇಂದ್ರಗಳನ್ನ ಗುರಿಯಾಗಿಸಿಕೊಂಡು ಸಾಕಷ್ಟು ರೀತಿಯಲ್ಲಿ ದಾಳಿಯನ್ನ ನಡೆಸಲಾಗ್ತದ. ಅದು ಯಾವ ರೀತಿ ಅಂತ ಮುಂದಿನ ಭಾಗದಲ್ಲಿ ತೋರಿಸ್ತೀನಿ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತರಂ.